Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
DK Shivakumar, ಶಿವರಾಮೇಗೌಡ, ಕಾರ್ತಿಕ್ ಅವರ ಸಂಭಾಷಣೆ ಅಂತ ಹೇಳಲಾಗಿರುವಂತಹ ಆಡಿಯೋಗಳಿದು, ಮಹತ್ವದ ದಾಖಲೆಗಳಿರುವಂತಹ ಆಡಿಯೋ. ಸೊ ಈ ಆಡಿಯೋಗಳನ್ನ ದೆಹಲಿಯಲ್ಲಿ ರಿವೀಲ್ ಮಾಡುವಂತ ಪ್ಲಾನ್ ಇತ್ತು. ಒಬ್ಬನೇ ದೆಹಲಿಗೆ ತೆರಳಲು ಮುಂದಾಗಿದ್ದಂತ ದೇವರಾಜೇಗೌಡ ಪ್ರೆಸ್ ಮೀಟ್ ಮಾಡ್ತೀನಿ ಎಂದು ವಿಡಿಯೋ ಹರಿಬಿಟ್ಟು ಕನ್ಫ್ಯೂಸ್ ಮಾಡುವಂತ ಒಂದು ಪ್ಲಾನ್ ಇತ್ತು ಅಂತ ಕಂಟೆಂಟ್ ಡೈವರ್ಟ್ ಮಾಡಿ ದೆಹಲಿಗೆ ಹೊರಟಿದ್ದಂತ ವಕೀಲ ಶಿವಪ್ರಸಾದ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಶಿವಪ್ರಸಾದ್, ಈಗ ದೇವರಾಜೇಗೌಡ ಪ್ಲಾನ್ ಏನಾಗಿತ್ತು ಅಂತ ಅರೆಸ್ಟ್ ಮಾಡೋಕ್ ಮುಂಚೆ? ಯಾಕಂದ್ರೆ ಮೊಬೈಲ್ ಚೆಕ್ ಮಾಡಿದಾಗ ಡಿಕೆ ಶಿವಕುಮಾರ್, ಕಾರ್ತಿಕ್, ಶಿವರಾಮೇಗೌಡ ಅವರು ಮಾತನಾಡಿದ್ದಾರೆ ಅಂತ ಹೇಳಲಾಗಿರುವಂತ, ಏನೂ ಕೂಡ ಕನ್ಫರ್ಮ್ ಆಗಿಲ್ಲ ಹೌದಾ ಏನು ಅಂತ. ಆದ್ರೆ ಏನೇನ್ ಪ್ಲಾನ್ ಇತ್ತು ಅಂತ ಆತನದು?
ಅವಿನಾಶ್, ಈಗಾಗಲೇ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎರಡು
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಆಯಾಮಗಳಲ್ಲಿ ಈ ಒಂದು ಪ್ರಕರಣವನ್ನು ವಿಶ್ಲೇಷಣೆ ಮಾಡಬಹುದಾಗಿರ್ತಕ್ಕಂಥದ್ದು. ಪ್ರಮುಖವಾಗಿ ವಕೀಲ ದೇವರಾಜಗೌಡನ ಬಂಧನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಪ್ರಕರಣದ ಹಿನ್ನೆಲೆಯನ್ನು ಗಮನಿಸ್ತಾ ಹೋದ್ರೆ ಒಂದು ತಿಂಗಳ ಹಿಂದೆ ಪ್ರಕರಣ ದಾಖಲಾಗಿತ್ತು. ಅಲ್ಲಿವರೆಗೂ ಸುಮ್ಮನೆ ಇದ್ದಂತಹ ಹೊಳೆನರಸೀಪುರ ಪೊಲೀಸರು ನಿನ್ನೆ ವಕೀಲ ದೇವರಾಜಗೌಡನನ್ನು ಬಂಧಿಸಿರ್ತಕ್ಕಂಥದ್ದು, 376 ಸೆಕ್ಷನ್ ಅನ್ನು ಕೂಡ ಅನಾಕ್ ಮಾಡಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಇಡೀ ಬೆಳವಣಿಗೆಯನ್ನು ಗಮನಿಸೋದೇ ಆದ್ರೆ ಹೊಳೆನರಸೀಪುರ ಪೊಲೀಸರು ಅವರ ಕೇಸ್ಗೆ ಸಂಬಂಧಪಟ್ಟಂತೆ ವಕೀಲ ದೇವರಾಜಗೌಡನ ಬಂಧಿಸಿದ್ದಾರೆ. ಆ ಬಂಧನದ ಬಳಿಕ ವಕೀಲ ದೇವರಾಜೇಗೌಡನ ಪ್ಲಾನ್ ಏನಾಗಿತ್ತು, ಯಾವುದು ಮಾಸ್ಟರ್ ಪ್ಲಾನ್ ಅನ್ನು ರೂಪಿಸಿದ್ದ ಅನ್ನೋದ್ರ ಬಗ್ಗೆ TV9ಗೆ ಮಹತ್ವದ ಮಾಹಿತಿಗಳು ಕೂಡ ಲಭ್ಯ ಆಗಿರ್ತಕ್ಕಂಥದ್ದು. ದೇವರಾಜೇಗೌಡನನ್ನ ವಶಕ್ಕೆ ಪಡೆದಂತಹ ಹೊಳೆನರಸೀಪುರ ಪೊಲೀಸರು ಆ ಬಳಿಕ ಆತನ ಕಾರನ್ನು ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಆತನ ಕಾರಿನಲ್ಲಿ ಟ್ರಾಲಿ ಬ್ಯಾಗ್ಗಳು ಕೂಡ ಪತ್ತೆಯಾಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲದೆ ಆತ ಹಿರಿಯೂರು ಪುಣೆ ಮಾರ್ಗವಾಗಿ ದೆಹಲಿಯನ್ನು ತಲುಪಿಸುವಂತಹ ಪ್ರಯತ್ನವನ್ನ ಮಾಡ್ತಿದ್ದ, ದೆಹಲಿಯನ್ನು ತಲುಪುವಂತಹ ಪ್ರಯತ್ನವನ್ನ ಮಾಡ್ತಿದ್ದ. ದೆಹಲಿಯಲ್ಲಿ ಬಿಜೆಪಿ ವರಿಷ್ಠರನ್ನ ಮೀಟ್ ಮಾಡಿ ಅಲ್ಲಿ ಒಂದು ಸುದ್ದಿಗೋಷ್ಠಿಗೆ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದ. ಮಹಾ ಪ್ಲಾನ್ ಅನ್ನ ಮಾಡಿಕೊಂಡು ಈ ಮೂಲಕ ಒಂದಷ್ಟು ಕರ್ನಾಟಕದ ರಾಜಕಾರಣಿಗಳಿಗೆ ಸಂಬಂಧಪಟ್ಟಂತೆ ಆತನ ಬಳಿ ಕೆಲವೊಂದು ಆಡಿಯೋ ಕ್ಲಿಪ್ಗಳು ಇತ್ತು ಅಂತ ಹೇಳಿ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಆ ಮಹತ್ವದ ಆಡಿಯೋ ಕ್ಲಿಪ್ಗಳನ್ನು ಅಲ್ಲಿಯೇ ಒಂದು ಸುದ್ದಿಗೋಷ್ಠಿಯನ್ನು ನಡೆಸಿ ಈ ಮೂಲಕ ಬ್ಲಾಸ್ಟ್ ಮಾಡುವಂತ ಕೆಲಸವನ್ನು ಕೂಡ ಮಾಡಿಕೊಳ್ಳುವಂತ ಪ್ಲಾನ್ ಅನ್ನು ರೂಪಿಸಿದ್ದ. ಆದರೆ ಇದಕ್ಕೂ ಮೊದಲು ಆತ ಕೆಲವೊಂದು ಕಂಟೆಂಟ್ಗಳನ್ನು ವಿಡಿಯೋಗಳ ಮೂಲಕ ಹರಿಬಿಡುವಂತ ಪ್ರಯತ್ನವನ್ನು ಮಾಡ್ತಿದ್ದ. ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿ ಆಯೋಜಿಸಿದಾಗಿ ಆತ ಹೇಳಿ ದಿಕ್ಕು ತಪ್ಪಿಸುವಂತ ಕೆಲಸವನ್ನು ಕೂಡ ಮಾಡ್ತಿದ್ದ. ಆದರೆ ಬೆಂಗಳೂರಿಗೆ ಹೊಳೆನರಸೀಪುರ ಪೊಲೀಸರ ಒಂದು ತಂಡ ಕೂಡ ಭೇಟಿಯನ್ನು ನೀಡಿತ್ತು. ದೇವರಾಜನಗೌಡಗಾಗಿ ಹೊಂಚನ್ನು ಹಾಕಿ ಕೂಡ ಇವರು ಪೊಲೀಸರು ಕುಳಿತಿದ್ರು. ಈ ನೆಪದಲ್ಲಿ ಆತ ಹಿರಿಯೂರು ಮೂಲಕ ಪುಣೆ ಮಾರ್ಗವಾಗಿ ದೆಹಲಿಯನ್ನು ತಲುಪಿಸುವಂತ ಯತ್ನಕ್ಕೆ ಏನು ಮುಂದಾದ. ಇದರ ಒಂದು ಅರಿವನ್ನ ಇರ್ತಂತ ಪೊಲೀಸರು ಆತನನ್ನು ಲಾಕ್ ಮಾಡಿರ್ತಕ್ಕಂಥದ್ದು. ಈಗಾಗಲೇ ಆತನ ಬಳಿ ಪತ್ತೆಯಾಗಿರ್ತಕ್ಕಂಥ ಕೆಲವೊಂದು ಮಾಹಿತಿಗಳನ್ನ ಪರಿಶೀಲನೆ ಮಾಡಿದ ಸಂದರ್ಭದಲ್ಲಿ ಎಲ್ಲವೂ ಕೂಡ ಲಭ್ಯ ಆಗಿರ್ತಕ್ಕಂಥ ಮಾಹಿತಿ. ಆತನ ಚಾಲಕರನ್ನು, ಕಾರ್ ಚಾಲಕರನ್ನು ಕೂಡ ವಶಕ್ಕೆ ಪಡೆದು ಆತನನ್ನು ವಿಚಾರಣೆ ಮಾಡಿದಂತ ಬಳಿಕ ಎಲ್ಲ ಮಾಹಿತಿಗಳು ಕೂಡ ಹೊರದು ಬಂದಿರತಕ್ಕಂಥದ್ದು ಅವಿನಾಶ್. ಒಟ್ಟಾರೆಯಾಗಿ ಇಡೀ ಪ್ರಕರಣವನ್ನು ಗಮನಿಸೋದಾದ್ರೆ ಎರಡು ಆಯಾಮಗಳಲ್ಲಿ ಈ ಒಂದು ಪ್ರಕರಣ ವಿಶ್ಲೇಷಣೆ ಮಾಡಬಹುದಾಗಿದೆ. ಒಟ್ಟಾರೆಯಾಗಿ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೇವರಾಜಗೌಡನನ್ನ ವಿಚಾರಣೆಗೆ ಒಳಪಡಿಸುವ ಸಂದರ್ಭದಲ್ಲಿ ಆತ ಯಾವುದೇ ಮಾಹಿತಿಯನ್ನು ಕೂಡ ಪೊಲೀಸರಿಗೆ ಇನ್ನೂ ಕೂಡ ಬಿಟ್ಟುಕೊಟ್ಟಿಲ್ಲ.
ಓಕೆ,
ಆತನ ಬಳಿಯಲ್ಲಿ ಪತ್ತೆಯಾಗಿರ್ತಕ್ಕಂಥ ಪರಿಕರಗಳಿಗೆ ಸಂಬಂಧಪಟ್ಟಂತೆ ಪೊಲೀಸರು ಕೂಡ ಒಂದಷ್ಟು ಅಂದಾಜುಗಳನ್ನು ಮಾಡಿ ಈಗಾಗಲೇ ಆತನನ್ನು ಕೂಡ ಮತ್ತಷ್ಟು ತನಿಖೆಗೆ ಒಳಪಡಿಸುವಂತಹ ಪ್ರಯತ್ನವನ್ನು ಕೂಡ ಮುಂದುವರಿಸಿರ್ತಕ್ಕಂಥದ್ದು ಅವಿನಾಶ್.
ಧನ್ಯವಾದ ಶಿವಪ್ರಸಾದ್.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.